ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು ಮಾತಾಡೋಕೆ ಹೊರಟಿರುವಂತಹ ವಿಷಯ ತುಂಬಾನೇ ಸೀರಿಯಸ್ ಮತ್ತು ಅಷ್ಟೇ ಮುಖ್ಯವಾದದ್ದು. ನಮ್ಮ ನೆರೆಯ ರಾಷ್ಟ್ರ ಶ್ರೀಲಂಕಾ ಸದ್ಯಕ್ಕೆ ಒಂದು ದೊಡ್ಡ ಪ್ರಕೃತಿ ವಿಕೋಪವನ್ನ ಎದುರಿಸ್ತಾ ಇದೆ. ಅದೇ ಸೈಕ್ಲೋನ್ ದಿತ್ವಾ. ಕೇವಲ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಶ್ರೀಲಂಕಾದ ಚಿತ್ರಣವೇ ಬದಲಾಗಿ ಹೋಗಿದೆ. ಸಾವಿನ ಸಂಖ್ಯೆ ನೂರ ಇಪ್ಪತ್ತ್ ಮೂರು ದಾಟಿದೆ. ನೂರಾರು ಜನ ಇನ್ನೂ ಮಿಸ್ಸಿಂಗ್ ಆಗಿದ್ದಾರೆ. ಇಡೀ ಕೊಲಂಬೋ ನಗರ ನೀರಿನಲ್ಲಿ ಮುಳುಗುವ ಭೀತಿಯಲ್ಲಿದೆ. ಆದರೆ ಈ ಕಷ್ಟದ ಸಮಯದಲ್ಲಿ ನಮ್ಮ ಭಾರತ ಸುಮ್ಮನೆ ಕುಳಿತಿಲ್ಲ. ತಕ್ಷಣವೇ Operation Sagar Bandhu ಲಾಂಚ್ ಮಾಡಿ ನಮ್ಮ ಯುದ್ಧ ನೌಕೆಯನ್ನ, ಏರ್ ಫೋರ್ಸ್ ವಿಮಾನಗಳು ಶ್ರೀಲಂಕಾಗೆ ಹಾರಿ. ಅಷ್ಟಕ್ಕೂ ಏನಿದು ಸೈಕ್ಲೋನ್ ದಿತ್ವಾ? ಇದು ಎಲ್ಲಿಂದ ಬಂತು? ಶ್ರೀಲಂಕಾ ನಿಜಕ್ಕೂ ಏನಾಗ್ತಿದೆ? ಮತ್ತು ಮುಖ್ಯವಾಗಿ ಇದು ಈಗ ತಮಿಳುನಾಡು ಮತ್ತು ಚೆನ್ನೈ ಕಡೆಗೆ ಬರ್ತಿದ್ಯಾ? ನಮ್ಮ ಕರ್ನಾಟಕದ ಕತೆ ಏನು? ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಪ್ರತಿಯೊಂದು ವಿಷಯವನ್ನ ಎಳೆ ಎಳೆಯಾಗಿ ಬಿಡಿಸಿ ನೋಡೋಣ. Let's dive. ಸ್ನೇಹಿತರೆ, ಮೊದಲಿಗೆ ಶ್ರೀಲಂಕಾದ ಪರಿಸ್ಥಿತಿ ನೋಡೋಣ. ನಿಜಕ್ಕೂ ಎದೆ ನಡಗಿಸುವಂತಹ ರಿಪೋರ್ಟ್ಸ್ ಬರ್ತಾ ಇವೆ. ಕಳೆದ ಕೆಲವು ದಿನಗಳಿಂದ ಬಂಗಾಳ ಕೊಲ್ಲಿಯಲ್ಲಿ ಉಂಟಾದ ವಾಯುಭಾರ ಕುಸಿತ ಈಗ ಒಂದು ಬಲವಾದ ಚಂಡಮಾರುತವಾಗಿ ಬದಲಾಗಿದೆ. ಇದಕ್ಕೆ ಯೆಮೆನ್ ದೇಶ ದಿತ್ವಾ ಅಂತ ಹೆಸರನ್ನ ಇಟ್ಟಿದೆ. ಇದರ ಅರ್ಥ ಸೊಕೋಟ್ರಾ ದ್ವೀಪದಲ್ಲಿರುವ ಒಂದು ಲಗೂನ್ ಅಂತ. ಆದರೆ ಹೆಸರಿನಲ್ಲಿರುವ ಸೌಂದರ್ಯ ಅದರ ಪರಿಣಾಮದಲ್ಲಿ ಇಲ್ಲ. ಶ್ರೀಲಂಕಾದ disaster management centre D M C ಪ್ರಕಾರ ಶನಿವಾರ ಹೊತ್ತಿಗೆ ಸಾವಿನ ಸಂಖ್ಯೆ ನೂರ ಇಪ್ಪತ್ತ್ ಮೂರಕ್ಕೆ ತಲುಪಿದೆ. ಇನ್ನು ನೂರ ಮೂವತ್ತಕ್ಕೂ ಹೆಚ್ಚು ಜನ ನಾಪತ್ತೆಯಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಪರಿಸ್ಥಿತಿ ಎಷ್ಟು ಗಂಭೀರವಾಗಿದೆ ಅಂದ್ರೆ, ಶ್ರೀಲಂಕಾದ ಮಧ್ಯಭಾಗದಲ್ಲಿರುವ ಬೆಟ್ಟ ಗುಡ್ಡಗಳ ಪ್ರದೇಶಗಳು ಅಂದ್ರೆ ನುವಾರಾ ಎಲಿಯಾ ಮತ್ತು ಕ್ಯಾಂಡಿ ಜಿಲ್ಲೆಗಳಲ್ಲಿ ಭಾರಿ ಭೂಕುಸಿತಗಳು ಆಗಿವೆ. ಜನರು ನಿದ್ರೆಯಲ್ಲಿದ್ದಾಗ ಬೆಟ್ಟಗಳು ಕುಸಿದು ಮನೆಗಳ ಮೇಲೆ ಬಿದ್ದಿವೆ. ಎಷ್ಟೋ ಹಳ್ಳಿಗಳು ಮಣ್ಣಿನ ಅಡಿಯಲ್ಲಿ ಸಮಾಧಿಯಾಗಿವೆ. ಇನ್ನೊಂದು ಕಡೆ ಕೊಲಂಬೋ ನಗರದ ಜೀವನ ನಾಡಿಯಾಗಿರೋ ಕೆಳನಿ ನದಿ ಉಕ್ಕಿ ಹರಿತಾ ಇದೆ. ನದಿಯ ದಡ ಹೊಡೆದು ನೀರು ನಗರಕ್ಕೆ ನುಗ್ಗೋ ಸಾಧ್ಯತೆ ಇದೆ ಅಂತ ಅಲ್ಲಿನ ಸರ್ಕಾರ ರೆಡ್ ಅಲರ್ಟ್ ಅನ್ನ ಘೋಷಿಸಿದೆ. ಈಗಾಗಲೇ ನಲವತ್ತು ನಾಲ್ಕು ಸಾವಿರಕ್ಕೂ ಹೆಚ್ಚು ಜನರನ್ನ ಮನೆಗಳಿಂದ ಖಾಲಿ ಮಾಡಿಸಿ ಸರ್ಕಾರಿ ಶಾಲೆಗಳು ಮತ್ತು ಶೆಲ್ಟರ್ಗಳಲ್ಲಿ ಇರಿಸಲಾಗಿದೆ. ವಿದ್ಯುತ್ ಇಲ್ಲ, ಕುಡಿಯೋಕೆ ನೀರಿಲ್ಲ, ರಸ್ತೆಗಳು ಕೊಚ್ಚಿ ಹೋಗಿವೆ. ಶ್ರೀಲಂಕಾ ಈಗಾಗಲೇ ಆರ್ಥಿಕ ಸಂಕಷ್ಟದಲ್ಲಿತ್ತು, ಈಗ ಪ್ರಕೃತಿ ಕೂಡ ಮುನಿಸಿಕೊಂಡಿದೆ. ಆದ್ರೆ ಸ್ನೇಹಿತರೆ, ಇಲ್ಲಿ ನಾವು ಹೆಮ್ಮೆ ಪಡಬೇಕಾದ ವಿಷಯ ಒಂದಿದೆ. ಕಷ್ಟದಲ್ಲಿರುವ ಗೆಳೆಯನಿಗೆ ಮೊದಲು ಓಡಿ ಬರೋನೇ ನಿಜವಾದ ಗೆಳೆಯ ಅಲ್ವಾ? ಭಾರತ ಅದನ್ನೇ ಮಾಡಿದೆ. ವಿಷಯ ಗೊತ್ತಾದ ತಕ್ಷಣ ಪ್ರಧಾನಿ ನರೇಂದ್ರ ಮೋದಿ ಅವರು Operation Sagar Bandhu ಲಾಂಚ್ ಮಾಡಿದ್ರು. ಇದು ಕೇವಲ ಒಂದು ಸಹಾಯ ಅಲ್ಲ, ಇದು ಭಾರತದ ನೈಬರ್ಹುಡ್ ಫಸ್ಟ್ ಪಾಲಿಸಿಯ ಅಡಿಯಲ್ಲಿ ತೆಗೆದುಕೊಂಡ ಒಂದು ಮಿಲಿಟರಿ ಮಟ್ಟದ ರಿಸ್ಕ್ ಮತ್ತು ರೆಸ್ಕ್ಯೂ ಆಪರೇಷನ್. ನೋಡಿ, ಭಾರತದ ಹೆಮ್ಮೆಯ ವಿಮಾನ I N S Vikrant ಮತ್ತು ಯುದ್ಧ ನೌಕೆ I N S Udaygiri ಈಗಾಗಲೇ ಕೊಲಂಬೋ ಹತ್ತಿರ ಇದ್ದವೆ. ಇವುಗಳನ್ನು ತಕ್ಷಣವೇ ರಕ್ಷಣಾ ಕಾರ್ಯಕ್ಕೆ ಬಳಸಿಕೊಳ್ಳಲಾಯಿತು. ಯುದ್ಧಕ್ಕೆ ಬಳಸುವ ನೌಕೆಗಳು ಈಗ ಜೀವ ಉಳಿಸೋಕೆ ಬಳಕೆಯಾಗ್ತಿವೆ. ಅಷ್ಟೇ ಅಲ್ಲ, ನಮ್ಮ ಇಂಡಿಯನ್ ಏರ್ ಫೋರ್ಸ್ ಕೂಡ ಸುಮ್ಮನೆ ಕೂತಿಲ್ಲ. ಗಾಜಿಯಾಬಾದ್ ಹಿಂಡನ್ ಏರ್ ಬೇಸ್ ನಿಂದ C one thirty J Super Hercules ಮತ್ತು I L seventy six heavy lift ವಿಮಾನಗಳು ರಾತ್ರೋರಾತ್ರಿ ಹಾರಿವೆ. ಇವುಗಳಲ್ಲಿ ಇಪ್ಪತ್ತೊಂದು ಟನ್ಗಳಷ್ಟು ಪರಿಹಾರ ಸಾಮಗ್ರಿಗಳು, ಅಂದ್ರೆ ಆಹಾರ, ನೀರು ಮತ್ತು ಔಷಧಿ, ಎಂಬತ್ತು ಜನ ಎನ್ ಡಿ ಆರ್ ಎಫ್ ಕಮಾಂಡೋಗಳು, ದೋಣಿಗಳು ಮತ್ತು ರಕ್ಷಣಾ ಉಪಕರಣಗಳನ್ನ ಶ್ರೀಲಂಕಾಗೆ ತಲುಪಿಸಲಾಗಿದೆ. ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರು ಟ್ವೀಟ್ ಮಾಡಿ ಭಾರತ ಯಾವತ್ತೂ ಶ್ರೀಲಂಕಾ ಜೊತೆಗೆ ಗಟ್ಟಿಯಾಗಿ ನಿಲ್ಲುತ್ತೆ ಅಂತ ಭರವಸೆಯನ್ನ ಕೊಟ್ಟಿದ್ದಾರೆ. ಇದು ಕೇವಲ ಸಹಾಯ ಅಲ್ಲ, ಇದು ಮಾನವೀಯ. ಈಗ ಸ್ವಲ್ಪ ಸೈನ್ಸ್ ಕಡೆ ಬರೋಣ. ಅಸಲಿಗೆ ಈ ದಿತ್ವಾ ಸೈಕ್ಲೋನ್ ಯಾಕೆ ಇಷ್ಟು ಅಪಾಯಕಾರಿ? ಸಾಮಾನ್ಯವಾಗಿ ಸೈಕ್ಲೋನ್ಗಳು ಸಮುದ್ರದ ಉಷ್ಣಾಂಶ ಅಂದ್ರೆ ಸಿ ಸರ್ಫೇಸ್ ಟೆಂಪರೇಚರ್ ಅಂತ ಏನ್ ಕರಿತೀವಿ, ಅದು ಇಪ್ಪತ್ತಾರು ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್ಗಿಂತ ಜಾಸ್ತಿ ಇದ್ದಾಗ ಫಾರ್ಮ್ ಆಗುತ್ತೆ. ಬಂಗಾಳ ಕೊಲ್ಲಿಯಲ್ಲಿ ಸದ್ಯಕ್ಕೆ ಕುದಿಯುವ ನೀರಿನಂತಿದೆ. ಈ ಸೈಕ್ಲೋನ್ ಶ್ರೀಲಂಕಾದ ಪೂರ್ವ ಕರಾವಳಿಯ ಹತ್ತಿರ ಹುಟ್ಟಿದ್ದು ಈಗ ನಿಧಾನವಾಗಿ ಉತ್ತರ ವಾಯುವ್ಯ ಅಂದ್ರೆ ನಾರ್ತ್ ನಾರ್ತ್ ವೆಸ್ಟ್ ದಿಕ್ಕಿನಲ್ಲಿ ಚಲಿಸ್ತಾ ಇದೆ. ಇದರ ಸ್ಪೆಷಾಲಿಟಿ ಏನು ಗೊತ್ತಾ? ಇದು ನೇರವಾಗಿ ತಮಿಳುನಾಡಿಗೆ ಅಪ್ಪಳಿಸದೆ ಹೋದ್ರು ತಮಿಳುನಾಡಿನ ಕರಾವಳಿಯನ್ನ ಸವರಿಕೊಂಡು ಹೋಗುವ ಸಾಧ್ಯತೆ ಇದೆ ಅಂತ I M D, Indian Meteorological Department ಹೇಳ್ತಾ ಇದೆ. ಯಾವಾಗ ಒಂದು ಚಂಡಮಾರುತ ಕರಾವಳಿಗೆ ಸಮಾನಾಂತರವಾಗಿ ಅಂದ್ರೆ ಪ್ಯಾರಲಲ್ ಆಗಿ ಚಲಿಸುತ್ತದೆಯೋ ಆಗ ಅದು ಅತಿ ಹೆಚ್ಚು ಮಳೆಯನ್ನ ಸುರಿಸುತ್ತದೆ. ಏಕೆಂದ್ರೆ ಅದು ಸಮುದ್ರದಿಂದ ತೇವಾಂಶವನ್ನ ಹೀರಿಕೊಳ್ಳುತ್ತಲೇ ಇರುತ್ತದೆ ಮತ್ತು ಅದನ್ನ ಭೂಮಿ ಮೇಲೆ ಸುರಿಸುತ್ತಲೇ ಇರುತ್ತವೆ. ಸರಿ, ಶ್ರೀಲಂಕಾ ಆಯ್ತು. ಈಗ ನಮ್ ಕತೆ ಏನು ಸ್ನೇಹಿತರೆ? ಸೈಕ್ಲೋನ್ ದಿತ್ವಾ ಈಗ ತಮಿಳುನಾಡು ಮತ್ತು ಪುದುಚೇರಿ ಕರಾವಳಿಯತ್ತ ಧಾವಿಸ್ತಾ ಇದೆ. I M D ಈಗಾಗಲೇ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಿದೆ. ಮುಖ್ಯವಾಗಿ ಚೆನ್ನೈ, ಕಾಂಚೀಪುರಂ ಮತ್ತೆ ಈ ಚೆಂಗಲ್ಪಟ್ಟು ಮತ್ತು ತಿರುವಳ್ಳೂರು ಈ ಜಿಲ್ಲೆಗಳಲ್ಲಿ ಅತ್ಯಂತ ಭಾರಿ ಮಳೆ ಆಗುವ ಸಾಧ್ಯತೆ ಇದೆ. ಅಂದ್ರೆ ಒಂದೇ ದಿನದಲ್ಲಿ ಇಪ್ಪತ್ತು ಸೆಂಟಿಮೀಟರ್ಗಿಂತ ಹೆಚ್ಚು ಮಳೆ ಆಗುವ ಸಾಧ್ಯತೆ ಇದೆ. ಪರಿಣಾಮಗಳೇನಾಗಬಹುದು? ಫ್ಲೈಟ್ಗಳು ರದ್ದಾಗಬಹುದು. ಈಗಾಗಲೇ ಚೆನ್ನೈ ಏರ್ಪೋರ್ಟ್ನಲ್ಲಿ ಐವತ್ನಾಲ್ಕಕ್ಕೂ ಹೆಚ್ಚು ಫ್ಲೈಟ್ಗಳು ಕ್ಯಾನ್ಸಲ್ ಆಗಿವೆ. ಶಾಲೆಗಳಿಗೆ ತಮಿಳುನಾಡು ಸರ್ಕಾರ ಮುಂಜಾಗ್ರತಾ ಕ್ರಮವಾಗಿ ರಜೆಯನ್ನ ಘೋಷಣೆ ಮಾಡಿದೆ. ಸಮುದ್ರದ ಪಕ್ಕದಲ್ಲೇ ಇರುವಂತಹ ಮೀನುಗಾರರು ಸಮುದ್ರಕ್ಕೆ ಇಳಿಯದಂತೆ ವಾರ್ನಿಂಗ್ ಅನ್ನ ಕೊಡಲಾಗಿದೆ. ಬೆಂಗಳೂರು ಮತ್ತು ದಕ್ಷಿಣ ಒಳನಾಡಿನಲ್ಲಿ ಅಂದ್ರೆ ಮೈಸೂರು, ಮಂಡ್ಯ, ಚಾಮರಾಜನಗರ ಕೂಡ ಮೋಡ ಕವಿದ ವಾತಾವರಣ ಮತ್ತು ಸಾಧಾರಣದಿಂದ ಭಾರೀ ಮಳೆಯಾಗುವ ಸಾಧ್ಯತೆ ಇದೆ ಎಂದು ಹವಾಮಾನ ಇಲಾಖೆ ಈಗ ತಿಳಿಸಿದೆ. ಈ ಸೈಕ್ಲೋನ್ ನವೆಂಬರ್ ಮೂವತ್ತರ ಅಂದ್ರೆ ಭಾನುವಾರ ಬೆಳಗ್ಗಿನ ಜಾವ ಉತ್ತರ ತಮಿಳುನಾಡು ಮತ್ತು ದಕ್ಷಿಣ ಆಂಧ್ರ ಪ್ರದೇಶದ ಕರಾವಳಿಯ ಹತ್ತಿರ ಬರಲಿದೆ. ಒಂದು ನಿಮಿಷ ಯೋಚನೆ ಮಾಡಿ ಸ್ನೇಹಿತರೆ, ಯಾಕೆ ನಮಗೆ ಪದೇ ಪದೇ ಇಂಥ ಸೈಕ್ಲೋನ್ಗಳು ಬರ್ತಾ ಇವೆ ಅಂತ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ನಾವು ನೋಡಿದಷ್ಟು ಪ್ರಕೃತಿ ವಿಕೋಪಗಳನ್ನ ಹಿಂದೆಂದೂ ನೋಡಿರ್ಲಿಲ್ಲ. ಉತ್ತರ ಅಷ್ಟೇ ಸಿಂಪಲ್ ಆಗಿ, ಕ್ಲೈಮೇಟ್ ಚೇಂಜ್. ಸಮುದ್ರಗಳು ಬಿಸಿ ಆಗ್ತಿವೆ, ಬಂಗಾಳ ಕೊಲ್ಲಿ ಮತ್ತು ಅರಬ್ಬಿ ಸಮುದ್ರದ ಉಷ್ಣಾಂಶ ಏರಿಕೆಯಾಗ್ತಿದೆ. ಇದು ಸೈಕ್ಲೋನ್ಗಳಿಗೆ ಪೆಟ್ರೋಲ್ ಹಾಕಿದ ಹಾಗೆ ಕೆಲಸ ಮಾಡುತ್ತೆ. ನಾವು ಪ್ರಕೃತಿಯನ್ನ ಎಷ್ಟರ ಮಟ್ಟಿಗೆ ಹಾಳು ಮಾಡ್ತಿದ್ದೀವಿ ಅಂದ್ರೆ ಈಗ ಪ್ರಕೃತಿ ತಿರುಗಿ ಬಿದ್ದಿದೆ. ಶ್ರೀಲಂಕಾದಲ್ಲಿ ಆದದ್ದು ನಾಳೆ ನಮ್ಮಲ್ಲೂ ಕೂಡ ಆಗಬಹುದು. ಇದರ ಬಗ್ಗೆ ನಾವು ಎಚ್ಚರಿಕೆಯನ್ನ ಇಟ್ಕೋಬೇಕು. ಇದೊಂದು ನಮಗೆ ಎಚ್ಚರಿಕೆ ಗಂಟೆ. ನೀವು ಯಾರಾದರೂ ತಮಿಳುನಾಡು ಅಥವಾ ಚೆನ್ನೈನಲ್ಲಿದ್ರೆ ದಯವಿಟ್ಟು ಈ ಸೇಫ್ಟಿ ಟಿಪ್ಸ್ ಅನ್ನ ಫಾಲೋ ಮಾಡಿ. ಸುಳ್ಳು ಸುದ್ದಿಗಳನ್ನ ನಂಬಬೇಡಿ. I M D ಅಧಿಕೃತ ಮಾಹಿತಿಯನ್ನ ಮಾತ್ರ ನಂಬಿ. ಕರೆಂಟ್ ಹೋಗೋ ಸಾಧ್ಯತೆ ಇರುತ್ತೆ. ಮೊಬೈಲ್ ಮತ್ತು ಪವರ್ ಬ್ಯಾಂಕ್ ಅನ್ನ ಚಾರ್ಜ್ ಮಾಡಿ ಇಟ್ಕೊಳ್ಳಿ. ಅನಗತ್ಯವಾಗಿ ಪ್ರಯಾಣವನ್ನ ಬೆಳೆಸಬೇಡಿ. ವೀಕೆಂಡ್ ಅಂತ ಟ್ರಿಪ್ ಹೋಗೋ ಪ್ಲಾನ್ ಏನಾದರೂ ಇದ್ರೆ, ಕರ್ನಾಟಕದಿಂದ ಹೋಗೋರಿದ್ರೆ ದಯವಿಟ್ಟು ಕ್ಯಾನ್ಸಲ್ ಅನ್ನ ಮಾಡಿ. ಬೆಟ್ಟ ಗುಡ್ಡಗಳ ಕಡೆ ಹೋಗೋದು ಬೇಡ. ತಮಿಳುನಾಡಿಗೆ ಟ್ರಿಪ್ ಹಾಕೋದಂತೂ ಸೇಫ್ ಅಲ್ಲವೇ ಅಲ್ಲ. ಎಮರ್ಜೆನ್ಸಿ ಕಿಟ್, ಮನೆಯಲ್ಲಿ ಅಗತ್ಯ ಔಷಧಿಗಳು, ಮೇಣದ ಬತ್ತಿ, ಒಣ ಆಹಾರ, ಸ್ನ್ಯಾಕ್ಸ್ಗಳು ಇವೆಲ್ಲ ಏನಾದರೂ ಇದ್ರೆ ಚೆನ್ನೈನಲ್ಲಿ ವಾಸ ಮಾಡ್ತಿರುವಂಥವ್ರು ಯಾರಾದರೂ ಕೇಳಿಸ್ಕೊತಿದ್ರೆ, ನೋಡ್ತಿದ್ರೆ ಅವರು ಇದನ್ನ ಇಟ್ಕೊಳ್ಳಿ. ಕೊನೆಯದಾಗಿ ಹೇಳ್ಬೇಕು ಅಂತಂದ್ರೆ, ಶ್ರೀಲಂಕಾ ನಮ್ಮ ನೆರೆಹೊರೆಯ ರಾಷ್ಟ್ರ ಮಾತ್ರ ಅಲ್ಲ, ಸಾಂಸ್ಕೃತಿಕವಾಗಿ ನಮಗೆ ಹತ್ತಿರವಾದ ದೇಶ. ಅಲ್ಲಿನ ಜನ ಈಗ ಪಡುತ್ತಿರುವ ಕಷ್ಟ ಅಷ್ಟಿಷ್ಟಲ್ಲ. ನಮ್ಮ ದೇಶದ ಸೈನಿಕರು ಅಲ್ಲಿಗೆ ಹೋಗಿ ಸಹಾಯ ಮಾಡ್ತಾ ಇರೋದು ನಿಜಕ್ಕೂ ಹೆಮ್ಮೆಯ ವಿಷಯ. ನಾವು ಇಲ್ಲಿ ಸುರಕ್ಷಿತವಾಗಿದ್ದೇವೆ, ಆದರೆ ಅಲ್ಲಿನ ಜನರಿಗೆ ನಾವೆಲ್ಲರೂ ಪ್ರಾರ್ಥಿಸೋಣ, ಈ ಸೈಕ್ಲೋನ್ ತನ್ನ ಶಕ್ತಿಯನ್ನ ಕಳೆದುಕೊಂಡು ಯಾವುದೇ ಹೆಚ್ಚಿನ ಹಾನಿಯನ್ನ ಮಾಡದೆ ಮಾಯವಾಗಲಿ ಅನ್ನೋದು ನಮ್ಮ ಆಶಯ. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅನ್ಸಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಎಷ್ಟೋ ಜನರಿಗೆ ಸೈಕ್ಲೋನ್ ಬಗ್ಗೆ ಸರಿಯಾದ ಮಾಹಿತಿ ಇರಲ್ಲ, ಅವರಿಗೆ ಇದು ತಲುಪಲಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಅಪ್ಡೇಟ್ಗಳ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ. Stay safe. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.